ಹಾಯ್ ಹೆಲೋ ನಮಸ್ತೆ ಎಲ್ಲರಿಗೂ, welcome back to our channel. ನಾಳೆಯಿಂದ ಸ್ಕೂಲ್ ಸ್ಟಾರ್ಟ್, ಅದಕ್ಕೆ ಇವತ್ತು ನಾವು ಕ್ಲೀನಿಂಗಿಗೆ ಬಂದಿದ್ದೇವೆ ನೋಡಿ. ಎಲ್ಲರೂ ಸಹ ಕೆಲಸ ಮಾಡ್ತಾ ಇದ್ದಾರೆ ನೋಡಿ. ನೋಡಿ, ಇವರು ಮಿಷಿನಿಂದ ಹುಲ್ಲು ತೆಗಿತಿದ್ದಾರೆ, ತುಂಬ ಹುಲ್ಲು ಬಂದಿದೆ ಅದಕ್ಕೆ. ಈಗ ನಾವು ಆಫೀಸ್ ರೂಮ್ ಹತ್ರ ಹೋಗುವ. ನೋಡಿ, ಇದು ನಮ್ಮ ಆಫೀಸ್ ರೂಮ್. ಇವತ್ತು ಅಡ್ಮಿಷನ್ ಮಾಡಬೇಕು ಸ್ಕೂಲಿಗೆ ಅಂತ ಹೇಳಿ ಅವರು ಸಹ ಬಂದಿದ್ದಾರೆ, ತುಂಬ ಜನ ಬಂದಿದ್ದಾರೆ ಅಡ್ಮಿಷನ್ ಮಾಡಲಿಕ್ಕೆ. ನೋಡಿ, ಎಲ್ಲರೂ ಸಹ ಕೆಲಸ ಮಾಡ್ತಾ ಇದ್ದಾರೆ ಮಾಪ್ ಎಲ್ಲ ಹಿಡ್ಕೊಂಡು. ನೋಡಿ, ಇವರು ಟೀಚರ್. ನೋಡಿ, ಇದು ನಮ್ಮ ಆಫೀಸ್ ರೂಮ್. ಟೀಚರ್ಸ್ಗಳೆಲ್ಲ ಅಡ್ಮಿಷನ್ ಮಾಡಲಿಕ್ಕೆ ಅಂತ ಕೂತಿದ್ದಾರೆ. ತುಂಬ ಜನ ಬಂದಿದ್ದಾರಲ್ಲ, ಅವರಿಗೆ ಅಡ್ಮಿಷನ್ ಮಾಡಿಸ್ತಿದ್ದಾರೆ. ಬ್ಯುಸಿ ಇದ್ದಾರೆ ಟೀಚರ್ಸ್. ಚೂರು ಟೀಚರ್ಸ್ ಆಫೀಸ್ ರೂಮಲ್ಲಿದ್ದಾರೆ, ಚೂರು ಟೀಚರ್ಸ್ ಕೆಲಸ ಮಾಡ್ತಿದ್ದಾರೆ ನೋಡಿ. ನೋಡಿ, ಟೀಚರ್ ನೀರು ಬಿಡ್ತಿದ್ದಾರೆ. ಎಲ್ಲರೂ ಇವತ್ತು ಟೀಚರ್ಸ್ ಎಲ್ಲರೂ ಬ್ಯುಸಿಯಾಗಿದ್ದಾರೆ ನೋಡಿ, ಕ್ಲೀನಿಂಗಲ್ಲೇ ಇದ್ದಾರೆ ಎಲ್ಲರೂ ಸಹ. ನೋಡಿ, ಆಂಟಿನವರೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ಕ್ಲಾಸ್ಗಳನ್ನೆಲ್ಲ. ಹುಲ್ಲು ತೆಗಿತಾ ಇದ್ದಾರೆ, ಇವರು ಗುಡಿಸ್ತಾ ಇದ್ದಾರೆ.
ಈ ಕ್ಲಾಸ್ ರೂಮು ಗುಡಿಸಿ ಒರೆಸಿ ಎಲ್ಲ ಆಯಿತು ನೋಡಿ. ಆಂಟಿನವರು ಅಡುಗೆ ಮಾಡ್ತಾ ಇದ್ದಾರೆ ನೋಡಿ. ಯು ಕೆ ಜಿ ಕ್ಲಾಸ್ ರೂಮಿಗೆ ಚಂದ ಪೇಂಟಿಂಗ್ ಮಾಡಿದ್ದಾರೆ, ತುಂಬ ಚಂದ ಉಂಟು ಕ್ಲಾಸ್ ರೂಮ್ ನೋಡಿ. ಎಲ್ಲ ಬರೆದಿಟ್ಟಿದ್ದಾರೆ ಚಂದ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಚಾನಲಿಗೆ ಹೊಸೊಬ್ಬರಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.